ನೀವೆಲ್ಲ ನೋಡಿದಿರಿ, ಎಲ್ಲರೂ ತಮ್ಮ ಅಪ್ಪಂದ ಮಾಳ ಮಾಡ್ತಾರ. ಆದ್ರೆ ಇಲ್ಲಿ ಒಬ್ಬವ ಆಸಾಮಿ ಅದಾನ, ತನ್ನ ಹೆಂಡತಿ ಬದುಕಿರುವಾಗನ ತನ್ನ ಹೆಂಡತಿ ಮಾಳ ಮಾಡಾಕತ್ತಾನ.
ಏ ಶಾಂತ, ಆಫೀಸ್ಗೆ ಹೋಗಿ ಬರ್ತಾನ.
ಏಪ್ಪ, ಇನ್ನು ಶನಿವಾರ ನಾಳೆ ಆಯ್ತಾರ ಸಂತಿ ಮಾಡಕ್ ಹೋಗ್ಬೇಕ, ಸೋಮವಾರ ಮಾಡ್ದಾವ.
ಏನ್ ಮಾಳು ಅದು ಇದು ಒಟ್ಟ ಸಂತಿದ ಇರ್ತೈತ್ ನೋಡ್ ನಿಮ್ದ. ಪಗಾರ ಕೊಟ್ಟೇನಲ್ಲ ನಾ.
ಕೊಟ್ಟಿಗೆ ನಿನ್ನ ಒಂದ್ ರೂಪಾಯಿ ಕೇಳಬಾರ್ದು ಅನ್ನೋದು ಎತ್ತು ನಂದಿಲ್ಲ ಅನ್ನೋಂಗಿಲ್ಲ.
ಹಾ
ಆದ್ರ ಈ ತಿಂಗಳ ನಮ್ಮ ಗೃಹಲಕ್ಷ್ಮಿ ರೊಕ್ಕ ಹಾಕಿಲ್ಲ ಅವ್ರ, ಅದ್ರ ದಶೆ ನಿನ್ನಂತ ಕೇಳಾಕತ್ತೇನ.
ನೋಡು, ನೀ ಈಗ ರೊಕ್ಕಕ್ಕೆ ಹೆಚ್ಚ ಕೇಳಾಕತ್ತಿ, ನನಗ ಮಾಳ ಐತಂತ ಹೇಳ್ಕೇಸೆ.
ಮುಂದ್ ಹೆಚ್ಚು ಕೇಳೋದ ನಡಿ. ಬ್ಯಾಳ್ ತರ್ಬೇಕು, ಬೆಲ್ಲ ತರ್ಬೇಕು, ಹಿಟ್ ತರ್ಬೇಕು, ಗಾಂಧಿ ತರ್ಬೇಕು, ಕಾಯಿಪಲ್ಲೆ ಐತಾರ ಕಾಯಿಪಲ್ಲೆ ತೊಂಬರ್ಬೇಕ. ಆ ಮಾತ್ ಯಾರ ನಾಲ್ಕ್ ಮಂದಿ ಜಾಯ್ತಂದ ಆಫೀಸ್ ಡ್ಯೂಟಿ ಮಾಡಾರ ನಾಲ್ಕ್ ಮಂದಿ ಕರ್ಕೊಂಡ್ ಬಂದಿ ಉಣ್ಣಾಕ್ ನಿಂದಿರ್ತಿ. ಮತ್ ತುಸಬೇಕಾಗ ಸಂತಿ ಗೊತ್ತಾಗುಲ್ಲ ನಿನಗ?
ಹಂಗಲ್ವಿ, ಪ್ರತಿ ಟೈಮ್ ಕ ಸ್ವಲ್ಪ ಕೈಪಲ್ಯ ಗಿಪಲ್ಯ ಕಮ್ಮಿ ಹತ್ತಿರ್ತೈತಿ, ನಾವ್ ಹೊರ ಊಟಕ್ ಹೋಗಿರ್ತೇವಿ, ಅವೆಲ್ಲ ಏನ್ರ ಲೆಕ್ಕ ತೆಗದ್ ಕೇಸೆ ಯಪ್ಪ ಇಟ್ಟು ಉಳ್ದಾವ ಅಂತ ವಾಪಸ್ ಕೊಡ್ತೀಯ, ಅವ್ನ್ ತಗೊಂಡ ಬಿಡ್ತೀಯಲ್ಲ.
ಎಲ್ಲ ಗಂಡ ಕಟ್ಟಾರ ಹೆಂಗ್ ಲೆಕ್ಕ ಕೊಡ್ಕಸರಂದಿ?
ನೋಡ್ಯವ್ವ, ನೀ ಏನ್ ಬೇಕಾದ್ ಮಾಡ್ರು ಈಗ ಸದ್ಯಕ್ಕೆ ನನ್ನ ಕಡೆ 10 ಪೈಸಾ ಸಿಗುದಿಲ್ಲ, ಮೊದ್ಲ ಹೇಳ್ತಾನ.
ಅಲ್ಲ ತಡಿ ನಿಂದ್ರ ಅಂತ ಹೋಗ್ಬೇಡ. ಈಗ ಏನ್ ಹೇಳಿ ಅಂದ್ರ ಪಿಜ್ಜಾ ಬರ್ಗರ್ ಅಂತಾರ ನಾಯಿಗೆ ಹಾಕೋದನ್ನ ಅದನ್ನ ಆರ್ಡರ್ ಮಾಡಿ ತರಿಸ್ತಿ. ಆರ್ಡರ್ ಮಾಡಿ ಹೊಡ್ದ ಅಂದ್ರ ಕಣ್ಣ ಬಗಲ್ ಬೇ ಹಾಕೊಂಡ್ ಬಂದ ಬಿಡ್ತತಿ ಅದು. ಅದಕ್ಕಾರ ರೊಕ್ಕ ಇರ್ತಾವು. ಏ ಇರಾವ ಬರೀ ಆ ಮತ್ತ ಮತ್ತ ಬದಾನ ಮಾಡಾಕ ತಂದೆ ಮಾಯ ಮಾಡುದಿಲ್ಲ ಅಂತೀನಿ.
ಅತ್ತಿರಿ, ನೀವ್ ನಿಮ್ದಷ್ಟ ಯಾಕ್ ಮಾತಾಡೋದಿಲ್ರಿ? ನನ್ನ ಯಾಕ್ ತಗೋತೀರಿ ನಡಕ? ನಾ ಏನ್ ತಿನ್ನಾಕ ತಿನ್ನಾಕ ಏನ್ ಒಂದೊಂದ್ ಸಾವಿರ ರೂಪಾಯಿ ಆರ್ಡರ್ ಮಾಡ್ತೀನಿ?
ಅಯ್ಯೋ ತಂಗಿ, 1000 ಮಾಡ್ರೇನೋ 100 ರೂಪಾಯ್ದು ಮಾಡ್ರೇನೋ ಎಲ್ಲಾ ಒಂದನ. ಈಗ ವರ್ಷಕ್ ಒಂದ್ ಬರ್ತಾ ತಂದೆ ಮಾಡ, ಅದನ್ನ ತರಾಕ ಇವಾಗ ರೊಕ್ಕ ಸಂತಿ ರೊಕ್ಕಿಲ್ಲ ಅಂತಾನ. ನೀನ ಹೇಳ ಅಂದ್ರ ಆಡ ಹೇಳ ಪುರ್ಸೊತ್ತಿಲ್ಲ, ಆರ್ಡರ್ ಮಾಡೇ ಬಿಡ್ತಾರೆ, ಬಂದ ಬಿಡ್ತಾನ ಅವ. ಅಂದ್ರ ಹೆಂಗಿದ?
ಅತ್ತಿರಿ ಹೇಳೋದ್ ಕೇಳ್ರಿ, ನಾ ಏನ ಮಾಳ ಮಾಡಕ್ ಬ್ಯಾಡ ಅನ್ನತೇ ಇಲ್ಲ. ಅವ್ರ ಕಡೆ ಇಸ್ಕೊಡ್ಲ ನೀವ್ ಹತ್ರ ನನ್ನ ಎದಕ್ ನಡಕ್ ತಗೋತೀರಂತೆ ನಾನ?
ಅದನ್ನ ಹೇಳಾಕತ್ತೇನೆ ಇವನ. ನನಗ ನೋಡ ಇರಾಯ್ ಒಬ್ಬ ಇವನ್ ಬಿಟ್ಟು ಇನ್ನ ಬದ ಮಗ ಅವ್ ಹೇಳಿ ಯಪ್ಪ ನೀ ಮಾಡ್ಬಾ ಅಂತೇಳಿ ತಂದೆ ಮಾಳ ಮಾಡಾಕ ಇನ್ ಮುಂದೆ ಅಕ್ಕ ನೀವ.
ರೀ
ನಾಳೆ ನಾ ಸಾತ್ರ ಇಲ್ಲಿ ಪಟ್ಟಿ ಹಾಕನೋ ಗೊತ್ತಿಲ್ಲ. ಎಲ್ಲ ಏ ನಿನಗೊಂದ್ ಇದ ಮಾತ್ ತಾಕೀತ್ ಕೊಡ್ದೆ, ನಿಮ್ಮ ಅಪ್ಪನ ಮಾಳ ನೀ ಮಾಡ್ರಿ, ನಾಳೆ ನಿನ್ನ ಮಗ ನಿಂದ ಮಾಡ್ತಾನ. ಈಗ ಹೀಕರಿಸ್ರಿ ನಾಳೆ ಏನಾನು ಕಾಣದಿಲ್ಲ. ಅಯ್ಯ ಅವ್ರಾಗ ಅಂತ ನೋಡ್ದವ ಬಾಯ ಮಕ್ಕಳ್ದಾರ ಕೂ ಹಾಕಾನ ಅಂತ ನೋಡ, ಹಂಗ ಆಕತಿ ಬಾವಾ, ಹಂಗ ಆಕತಿ. ತಂದೆ ಮಾಳ ಮಾಡಕ್ ಕಲ್ಕೋ.
ಆಯ್ತು ಯವ್ವ, ಇನ್ ಕೊಡೋದಿಲ್ವೋ ಈ ತಗೋ ರೊಕ್ಕ.
ಆಯ್ ತಡಿ ತಡಿ ಕೊಡಂತ ಅಂತ ಇರ್ಲಿ, ಅದೇನಿಲ್ಲ. ನಾ ಏನ್ ಹೇಳ್ತಾನ ಗೊತ್ತು, ನಾಳೆ ಅಯ್ಯೋ ಸೂಟಿ ಮಾಡ ನಾವಾಗ. ಮುಂದ್ ಅದಕ್ಕ ಸಂಜೆ ಕಡೆ ಹೋಗಿ ಕಾರತ್ತ ನಾಳೆ ಮಾಡುದ. ಇನ್ ಸಂಜೆ ಕಡೆ ಕಂಬಳಿ ಪೈಕಿರ್ಗ ಅವ ಪಿತೃಟ್ ಬರ್ಬೇಕ.
ಅದೊಂದ್ ಐತೆ ಏನ ಖರೆ.
ಹ್ಮ್
ನಮ್ಮ ಆಫೀಸರ್ ಅದಾನಲ್ಲ, ಅವ್ನ್ ಸುಟಿ ಒಂದ್ ಕೊಡೋದಿಲ್ಲ ಮಾರಾಯ. ಅವ್ನ್ ಮಾಳ್ಗೀಳ್ ಅಂದ್ರೆ ತಿಳಿ ಮಾತಲ್ಲ ಅವಕ್ಕ, ಅವೆಲ್ಲ ಫಾರಿನ್ಯಾಗ ಕಲತ್ ಬಂದಿದ್ವು ಅವ. ಸುಮ್ಮ ಏನು
ಯಪ್ಪ ನಿನ್ನೇನ್ ಅವ್ರಿಗೇನ್ ಮಾರ ಕೊಟ್ಟಿಲ್ಲ, ನಮ್ಮ ಅಪ್ಪನ ಮಾಡತಿ ವರ್ಷಕ್ಕೊಮ್ಮೆ ಬರ್ತೈತಿ, ನನಗೆ ಸೂಟಿ ಕೊಡ್ರ. ಅವ್ರಿಗೂ ಉಣ್ಣಾಕ ಬಾಣ.
ಆಯ್ತು ಹೇಳ್ತೇಂತು ಹೇಳ್ತೇಂತು ಆಯ್ತು
ಹೇಳ್ ನೋಡ್ರಿ ಒಂದ್ಸತಿ ಚಲೋ ತಂಗ.
ಹೇಳೋಗ.
ಹೇಳ್ತೇಂತು.
ನೀನ್ ಒಟ್ಟು ಮನಿ ಕಸ ಪಸದು ಎಲ್ಲ ಮಾಡ್ಕೋ ಎಲ್ಲಾನು. ಅಕ್ಕಿ ಸಣ್ಣಿಗೆ ಅಕ್ಕಿ ಹಸ್ನ ಇಟ್ಕೋ, ಆ ಬ್ಯಾಳೆ ಹಸನ ಇಟ್ಕೋ.
ಹ್ಞೂ ರೀ ಅತ್ತಿ. ಮಾಡ್ತೀನಿ. ಹಾ ರೀ ಅತ್ತಿ.
ಆ ನಾಳೆ ಅಂತೂ ಬೆಳತಾನಕ ಅಡಿಗೆ ಮಾಡುದ್ ನೋಡ. ನನ್ ಬೆಳಿಗ್ಗೆ ಎದ್ದು ಇದು ಮಾಡ್ದತಿ ದೌಡ್ ನಡಿ ಮಾಡೋಣಂತ.
ಹಾ
ಇಟ್ಟು ರೊಕ್ಕ ಕೊಟ್ರ ಅವಿಗೆ ಕಿತ್ತು ಓಡ್ ಹೋದ ಇಟ್ಟು ಮಾತಾಡ್ತಾ.
ಯಾಕೆ ರಾಮ ಆಫೀಸ್ ಬಂದಿಲ್ಲ ಇವತ್ತು?
ಹೌದು, ಇನ್ನು ಬಂದಿಲ್ಲ.
ಎಲ್ಲಿ ಹೋಗಿದ್ದಾನೆ ಅವನು?
ಬರ್ತಾರೆ ಬರ್ತಾರೆ.
ಎಷ್ಟು ಟೈಮ್ ಆಯ್ತು, ಇನ್ನೂ ಬಂದಿಲ್ಲ. ಈಗ ಬಂದ ನೋಡು ಅವನು. ಏ ರಾಮ್, ಎಷ್ಟೊತ್ತಪ್ಪ ಟೈಮು?
ಸರ, ನಮ್ಮ ಮನ್ಯಾಗ ಮಾಳಿತ್ರಿ, ಅದ್ರ ಸಲುವಾಗಿ ನಮ್ಮವ್ವ ಸಂತಿ ಮಾಡಂತಂದ್ ಹೇಳ್ರಿ, ಅದ್ರ ಸಂಬಂಧ ಲೇಟ್ ಆತ್ರಿ ಸರ.
ಮಾಳ ಮಾಳ
What's that Mala?
ಮಾಡ್ರಿ ಮಾಳ.
ಮಾಳ ಅಂದ್ರೆ ಏನು? ಮಾಳ ಅಂದ್ರೆ
Mala means what?
ಏ ನಮ್ಮಪ್ಪನ್ ಮಾಳಿತ್ರಿ ಇವತ್ ನಾಳೆ.
Too much.
ಏ ಗೂಗಲ್ನ್ಯಾಗ ಹುಡುಕ್ಯಾಡ್ತಾರಪ್ಪ.
ಏ ಗೂಗಲ್ ಅಲ್ಲಿ ಬರ್ತಾ ಇಲ್ಲ ಅಲ್ಲ ಅದು.
ಏ ಸರ, ಅದು ಗೂಗಲ್ನ್ಯಾಗದು ಬರುವಂತದಲ್ರಿ, ನಮ್ಮ ಅಪ್ಪನ ಮಾಳ ಐತಿ, ತಿಳ್ಕೊರಿಲ್ಲ ಒಂದ್ ಸ್ವಲ್ಪ.
ಹಾಗಂದ್ರೆ ಏನಪ್ಪ?
ಚಲೋ ಗಂಟು ಬಿದ್ದರಪ್ಪ ಇವ್ರ. ನಾನು ಹೋಗಿ ಹೋಗಿ ಇವ್ರ ಕಡೆ ಕೆಲ್ಸಕ್ಕೆ ಹತ್ತೇನಿ. ಇವು ಬೆಂಗಳೂರು ಮೂಳುಗಳು. ಸರ, ಅದತ್ರ ಬರುದಿಲ್ರಿ, ನಾಳೆ ನಂಗೆ ಸುಟಿ ಬೇಕ್ರಿ, ನಮ್ಮ ಅಪ್ಪನ ಮಾಳ ಐತಿ, ಇಷ್ಟ ನೋಡ್ರಿ, ಮತ್ತೇನು ಇಲ್ಲ.
ರಜೆನ? ಏ ರಜೆ ಎಲ್ಲ ಕೊಡಕ್ಕಾಗಲ್ಲ.
ಏ ಬೇಕ್ರಿ, ನಮ್ಮ ಅವ್ ಇಲ್ಕ ತೊಗೊಂಡ್ ಕೇಸ್ ಬಡಿತಾಳ ನನ್ನ.
ಗೂಗಲ್ ಅಲ್ಲಿ ಬರ್ತಾ ಇಲ್ಲ ಅಲ್ಪ ಅದು. ಬರ್ಬೇಕಲ್ಲ ತಾನೇ?
ಸರ ಹಂಗೆಲ್ಲ ಬರುದಿಲ್ರಿ ಸರ್ ಅದ.
ಯಾಕೆ ಬರಲ್ಲ ಅದು? ರಜೆ ಎಲ್ಲ ಕೊಡಕ್ಕಾಗಲ್ಲ.
ಏ ನಾಳೆ ನಮ್ಗ್ ಸುಟಿ ಬೇಕ್ರಿ, ಮೊದ್ಲ ಹೇಳ್ತೇನ್ರಿ ನಾ, ನಾಳೆ ನಮ್ಮ ಅಪ್ಪನ ಮಾಳ ಐತಿ, ಮಾಳ ಸುಟಿ ಮಾಡ್ಲಿಲ್ಲ ಅಂದ್ರ ಹೆಂಗ್ರಿ?
ಹಾಗಿದ್ರೆ ನಮ್ ಪ್ರೂಫ್ ಬೇಕು ನೋಡು,
ಪ್ರೂಫ್ ಮಾಡ್ಕೊಡ್ತೇನೆ ತಗೋರ್ ನಾ ನಿಮ್ಗ.
ಮಾಡಿಕೊಡು ಅವನ.
ಪ್ರೂಫ್ ಕೊಡ್ತೇವ್ರಿ.
ಕೊಡ್ತೀಯಲ್ಲ?
ಹಾ, ಮಾಳದ್ ಪ್ರೂಫ್ ಕೊಡ್ಬೇಕಲ್ಲ ನಿಮ್ಗ.
ಆಯ್ತು, ನಮಗೆ ಪ್ರೂಫ್ ಇದ್ರೆ ಮಾತ್ರನೇ ನೌಕರಿ ಇರ್ತೀಯ, ಇಲ್ಲಾಂದ್ರೆ ಡಿಸ್ಮಿಸ್ ಮಾಡ್ಬಿಡ್ತೀವಿ.
ಆಯ್ತ್ರಿ ಸರ್.
ಏನ್ what is this ಮಾಳ?
ಬಾ ಯಪ್ಪ,
ಬರ್ರಿ.
ಹಾ ಬೇ,
ಬಾ. ಇವ್ನ ಎಡಿ ಒಯ್ಯ, ಎಡಿ ಓದ್ ಇಟ್ಟ ನೀರ್ ಬಿಟ್ಟ ನಮಸ್ಕಾರ ಮಾಡಾಯ್ತಾ.
ಹಾ ಮ್ಯಾಗಿಡ್ಲಿ ಅಲ್ಲೇ
ಹ್ಞೂ ಮ್ಯಾಲ ಹೋಗ, ಮ್ಯಾಲ ಇಟ್ ಬಾ. ಹ್ಞೂ ಇಲ್ಲ ಇಲ್ಲ ಹಾ ಆ ಕಡೆ ಅಲ್ಲೇ.
ಈ ಕಡೆ. ಹಾ, ಕಾಯಿ ಬರ್ತಾವ ತಗೋ ಇಲ್ಲಿ.
ಹಾ ಬರ್ತಾವ. ಅದ ನೀರ್ ಬಿಡ, ನೀರ್ ಬಿಟ್ಟ ನಮಸ್ಕಾರ ಮಾಡ ಯಪ್ಪ.
ಹಾ ಆಯ್ತು, ಮಾಡ್ತೇನ್ ತಗೋ.
ನಾವು ಇಲ್ಲಿಂದ ನಮಸ್ಕಾರ ಮಾಡ್ತೀವಿ ತಗೋ.
ಉದ್ದಿನ ಕಡ್ಡಿನೂ ಬೆಳಗ್ರಿ.
ಬಂದ ದೌಡ್ನ ಮುಟ್ಟು ಹೋಗ.
ಅಲ್ರಿ ಎತ್ತಿರಿ ಕಾಗಿನ ಬರುವಲ್ರಲ್ಲ
ಹ್ಞೂ ಕಾಯಿ ಬರ್ತಾ ಬರ್ತಾ ಬರ್ತಾವ. ಏನ್ ಮಾಡ್ದವ ಈ ವರ್ಷಕ್ಕೊಮ್ಮೆ ಮಾಳ್ ಬರ್ತತಿಲ್, ಬಾಳ್ ನಿಂತ್ರ ಆಗ್ತಿತ್ತಾನ ಇಟ್ಟಿದ್ದ.
ರೀ, ಒಂದು ಕಾಗಿನ ಕಾಣವಲ್ರಲ್ಲ.
ಬರ್ತಾ ಬರ್ತಾವ, ಒದರ್ಬೇಕ.
ಬರ್ತಾ ಬರ್ತಾ ಬರ್ತಾ.
ಕಾ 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 ಕಾ
ಬಾ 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 ಬಂದ್ ಮುಟ್ಟು ಹೋಗ.
ತಡಿಬೇ ತಡಿ ತಡಿ, ನಾ ಇದಕ್ಕೊಂದ್ ಐಡಿಯಾ ಇದಕ್ಕ ಬರ್ತೇನ್ ಗಪ್, ನೀ ಹಿಡ್ಕೊ ಹೇಳ್ತೇನೆ.
ಹಾ
ಏನ್ ಕಾಗಿ ತಗೊಂಬರ್ತೀರಿ?
ಬಾನಿಗಪ್ಪ.
ಏನ್ರಿ ಕಾಗಿ ಏನ್ ಹಿಡ್ಕೊಂಬರಕ್ ಹೋದ್ರಿ ನೀವ್ರ?
ಯಾವ
ಏ ವಿಠಲ,
ಬಾರೋ ಅಣ್ಣ, ಕುಂಡ್ರಬಲ.
ಏ ಕುಂಡ್ರು ತಟ್ಟೆ ಇರ್ಲಿ, ನಡಿ ನಮ್ಮ ಮನಿಗೆ ಊಟಕ್ಕ ನಡಿ.
ಅಂದಿಲ್ಲ ಎಂದಿಲ್ಲ, ಇವತ್ ಯಾಕೋಪ?
ಇವತ್ತ ನಮ್ಮ ಅಪ್ಪಂದ ಮಾಳ ಐತಿ.
ಹಾ,
ಬೆಳಗಿಂದ ನೋಡಾತೇನಿ ಕಾಗೆ ಬರುವಲ್ಲು. ಕಾಗಿ ಸಮಾನ್ ಹೆಂಗಾರು ನೀ ಅದಿಯ, ಅದಕ್ಕೆ ನೀನು ಉಣಿಸ್ ಬಿಟ್ರ ಕಾಗಿ ಮುಟ್ಟಿದಂಗ ಆಕೈತೆ. ನಡಿ,
ಒಟ್ ನಾನು ಕಾಗಿ ಅಂತ ತಿಳ್ಕೊಂಡಿನಿ.
ಏನ್ ತಿಳ್ಕೊಬೇಡ, ನೀ ಮುಟ್ರ ಕಾಗಿ ಮುಟ್ಟಿದಂಗ ಆಕೈತಿ. ನಡಿ
ನೋಡಪ್ಪ, ನೀ ಕಾಗ್ಯಾರ ಅನ್ನ, ನಾ ಯಾರ ಅನ್ನ, ನಿಮ್ ಮನಿಗ್ ನಾ ಊಟಕ್ಕೆ ಬರಾವನ. ಯಾಕೆ ಹೇಳು? ಐದೈದ್ ತರ ಪಲ್ಯ, ಹೋಳಿಗೆ, ತುಪ್ಪ ಯಾವಾಗ ಸಿಗ್ಬೇಕ? ನಡಿ
ನಡಿ ನಡಿ. ಏನಂದ್ರು ನಾಚಿಕಿಲ್ಲ ನಿಮಗ.
ತಿನ್ನುದು ಅನ್ನ. ಲಘು ಬಾ.
ಯವ್ವ ಕರ್ಕೊಂಬಂದೆ ನೀವನ್ನ ಉಣ್ಣಾಕ ನೋಡಿದ್ದು ವೇಸ್ಟ್ ಆತಲ್ಲ ಇವನ್ ಕರ್ಕೊಂಬಂದ.
ವಾ ಕಾಯ್ ಬಿಡ್ತೆ. ಹ್ಞೂ ಕಾಯ್ ಬಿಟ್ಟೆ.
ಯವ್ವ ತಗೋ,
ಉಂಡ್ರಿ ಉಂಡ್ರಿ.
ಬಾ.
ಉಂಡ್ರ ಉಂಡ್ರ ಹೋಗಲ್ಲ.
ಹಾ
ನಮ್ಮ ಸರ್ ಹೇಳ್ಯಾನ ನಂಗ ಸುಟಿ ಕೊಡಂಗಿಲ್ಲ ಅನ್ನತಿದ್ದಾವ.
ಹಾ ಹಾ
ಅದಕ್ಕ ಅವಂಗ ಮಾಳ ಮಾಡಿದ್ದ ತೋರ್ಸ್ಬೇಕಂತ ಅವಂಗ.
ಮಾಳ ಮಾಡಿ ತೋರಿಸ್ಬೇಕು ಎಂತಾವ ಅವ?
ಹ್ಮ್,
ಮಾಳ ಮಾಡಿದ್ ಏನ್ ತೋರ್ಸ್ಬೇಕವನ?
ಇಲ್ಯಾವ ಅಲ್ಲ ಅವ ಬ್ಯಾರೆ ಫಾರಿನ್ ಕಲ್ತಾನ, ಅದಕ್ಕೆ ಏನ್ ಗೊತ್ತಿಲ್ಲ.
ಮತ್ ಕರ್ಕೊಂಡ್ರೋಗು ಬಂದ್ ನೋಡಕ್ಕಿದ್ದಲ್ಲ.
ಏ ಅವ ಬರು ಮನುಷ್ಯನು ಅಲ್ಲವ, ಆ ಕೆಲಸ ಬಾಳ ಇರ್ತೈತ, ಅದಕ್ಕ ನನ್ನ ಬಿಡವಾಲಾಗಿದ್ದ.
ಮತ್ ಇನ್ನೆಲ್ಲಾನು ಕಟ್ಕೊಂಡ್ ಅಲ್ಲಿ ಹೋಗುದು?
ಇಲ್ಲ ಅವಂಗ ಏನ್ ಮಾಡೋನು, ಅಡಿಗೆ ಮಾಡಿರ್ತೀವಲ್ಲ ಅದ್ನೆಲ್ಲ ಕಟ್ಕೊಂಡ್ ಕ್ಯಾಶೆ ಅವ್ನ್ ಕೊಟ್ಟ ಬಿಡ್ತೇನೆ, ಊಟ ಮಾಡ್ಲಿ. ಹಾ ಇದ ನೋಡಪ್ಪ ಮಾಳ ಅಂತ ಹೇಳಾಕ್ ಬರ್ತೈತೆ.
ಹಾ ಹಂಗ ಅಡಿಗೆ ಹಂಗಾರ ಮಾಳ ಮಾಡಿದ್ದನ್ನ ತೋರ್ಸ್ಬಾ ಅಂದ ನಾ ಅಂತೇನೆ.
ಹಾ ಇರ್ಲಿ, ಅದೆಲ್ಲ ಫ್ರಿಜ್ನಾಗ ಇಡ್ಬೇಕು ನೋಡ.
ಹಾ ಬಾ.
ಬಯ್ಯ ಬಾರ, ಊಟ ಮಾಡಿ ಹೋಗ. ನಮ್ ಸಾವುಕಾರ ದೊಡ್ಡ ಹುಚ್ಚ, ಮಾಳ ತಂದ್ ತೋರ್ಸ್ಬೇಕಂತ ಇವ್ನು. ಛೀ. ನಮಸ್ಕಾರ ಸರ,
ನಮಸ್ಕಾರ.
ನೀನೇ ಸುಟಿ ಮಾಡೀನ್ರಲ್ಲ, ಅದಕ್ಕ ಮಾಳ ತಗೊಂಬಂದೇನ್ರಿ.
ಹಾ ಹಾ, ಇದ್ರಲ್ಲ ಆಯ್ತಾ ಮಾಳ?
ಹಾ, ಇದ್ರೊಳಗನ ಇರ್ತೈತ್ರಿ ಮಾಳ.
ಏನಿದು?
ನೋಡಿ ನೋಡಿ.
ಸ್ಮೆಲ್ ತುಂಬಾ ಚೆನ್ನಾಗಿದೆ ಅಲ್ಲೋ ಅದು?
ಹಾ ಅದ ಇದರಿ, ಇದಕ್ಕ ಮಾಳ ಅಂತೇವ್ರ ನಾವ.
ಹೌದಾ
ನಿನ್ನೆ ನಮ್ಮ ಅಪ್ಪನ್ ಮಾಳ ಮಾಡಿದ್ದೀವ್ರ ನಾವ.
ಹೌದಾ?
ಏ ಗಡ್ನ ಮಸ್ತ್ ಆಗಿತ್ರಿ.
ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಬಹುಶಃ.
ಹಾ ಹಾ ಆಯ್ತು ಸರ್, ಆಯ್ತು ಸರ್, ಮಾಡ್ತೇನೆ ತೋರಿ, ಮಾಡ್ತೀನಿ ತೋರಿ.
ಓಕೆ, ಹೋಗು, ಕೆಲಸ ವರ್ಕಿಂಗ್ ಮಾಡೋಕೆ ಹೋಗು. ಏನೇನು ಪೆಂಡಿಂಗ್ ಇದೆ ಪೂರ್ಣ ಮಾಡೋದನ್ನ. ಓಕೆ. ತುಂಬಾ ಚೆನ್ನಾಗೈತಿ ಮಾಳ. ಏನ್ ಸ್ಮೆಲ್ ಐತಿ, ಮೈಂಡ್ ಬ್ಲೋಯಿಂಗ್ ಊಟ ತುಂಬಾ ಚೆನ್ನಾಗಿತ್ತು. ಮಾಳ ಅಂದ್ರೆ ಬಡ್ಡೆ ತರ ಏನಾದ್ರು ಮೋಸ್ಟ್ಲಿ ಇರ್ಬೇಕು ಅದು. ಇವರು ಮಾಳ ಅಂತಿರ್ಬೇಕು ಬಹುಶಃ ಈ ಸೈಡ್ ಜನ. ಏ ತುಂಬಾ ಟೇಸ್ಟ್ ಆಗಿತ್ತು.
ಏ ಮಾಳ ತುಂಬಾ ಚೆನ್ನಾಗಿತ್ತಪ್ಪ.
ಚಲೋ ಐತ್ರಿ ಮಾಳ.
ಹಾ, ನಾಳೆ ನಂದ್ ಮಾಡ್ಕೊಂಡ್ ಬಾ ಮಾಳ.
ಏನ್ ಹೇಳತ್ತೀರಿ ಸರ ನೀವ? ಹಂಗೆಲ್ಲ ಮಾಡಾಕ್ ಬರುದಿಲ್ರಿ ಅದ.
ಹೇಗ್ ಬರಲ್ಲ, ದುಡ್ಡು ಕೊಡ್ತೀನಪ್ಪ ನಾನು ನಿನ್ಗೆ.
ದುಡ್ಡಲ್ರಿ ಮಾಳ, ಹಂಗೆಲ್ಲ ನಮ್ಮ ಅಪ್ಪನ್ ಮಾಡಾಕ್ ಬರ್ಸಿದ್ರಿ ನೀವು.
ನೋಡಪ್ಪ, ನಾನ್ ನಿನ್ ಬಾಸು, ನಾ ಹೇಳ್ದೆ ಕೇಳ್ಬೇಕು ನೀನು. ನಾಳೆ ನನ್ ಮಾಳ ಮಾಡ್ಕೊಂಬ, ಓಕೆ? ದುಡ್ಡು ಎಷ್ಟು
ದೊಡ್ಡ ಕಠಿಣ ಅಂತ ನಮ್ಮ ಅವ್ಗ ಹೇಳ್ರಿ, ನಮ್ಮ ಅವ್ವ ಒಂದು ತಟ್ಲಿ ತಗೋತಾಳು.
ತಗೋ ಹಿಡಿ, 1000 ರೂಪಾಯಿ ತಗೋ, ಹೋಗು, ನನ್ ಮಾಳ ಮಾಡ್ಕೊಂಬ.
ಸರ ಹೇಳಿ ಕೇಳ್ರಿ.
ಹೋಗಪ್ಪ, ಇನ್ನ 500 ತಗೋ, ಹೋಗು, ಆಯ್ತಾ? ಇವತ್ತು ಮಾಡ್ಕೊಂಡ್ ಹಾಗೆ ಬರ್ಬೇಕು. ನನ್ನ ಮಾಳ ತುಂಬಾ ಚೆನ್ನಾಗಿರ್ಬೇಕು ನೋಡು. ನಿಮ್ಮ ಅಪ್ಪನ ಮಾಳಕ್ಕಿಂತ ನನ್ನ ಮಾಳ ಗ್ರೇಟ್ ಟೇಸ್ಟ್ ಭಾರಿ ಇರ್ಬೇಕು, ಓಕೆ?
ಆಯ್ತು ಆಯ್ತ್ರಿ ಸರ.
ನಾಳೆ ನನ್ನ ಮಾಳ. ವಾ,
ಸಾವ್ಕಾರ ಒಬ್ಬ ಅವ ವಿಚಿತ್ರ ಅದಾನಪ್ಪ, ಅವನ ಮಾಳ ಮಾಡ್ಬೇಕಂತ. ಇನ್ನ ನಮ್ಮ ಅವು ಇತರ ಸಂಬಂಧ ನನಗೆ ಎಷ್ಟ್ ತಟ್ಲಿ ತಗೊಂಡು ಬಡಿತಾಳೋ ಯಾರಿಗ್ ಬನ್ನಿ ನೋಡ್ದ ಕೊಟ್ನಿ.
ಬಂದಪ್ಪ ಕೊಟ್ಟಿಯ
ಏನ್ ಮಾಡ್ತೀವ, ನಾಳೆ ಇನ್ನೊಂದ್ ಮಾಳ ಮಾಡ್ಬೇಕ್ ನೀ.
ಮತ್ತೆ ಯಾರ ಮಾಲ? ಅಲ್ಲ ತಡೆಯಲ್ಲಿ ಹೇಳ್ತಾನ, ನಿಮ್ಮ ಅಜ್ಜಂದು ನಿಮ್ಮ ಅಪ್ಪ ಇದ್ದ ಮಾಡ್ತಿದ್ದ, ಈಗ ನಿಮ್ಮ ಅಪ್ಪನ್ ನೀ ಮಾಡತ್ತಿದಿ, ಮತ್ತೆ ಇನ್ಯಾರು ಮಾಡದ?
ಅವ್ ನಮ್ಮ ಬಾಸ್ ಅದಾನ್ಲ ನಮ್ ಸರ, ಅವಂಗ ಊಟ ಹೋಗಿ ಕೊಟ್ನಿ.
ಹಾ ಹಾ
ಮಾಳ ಬಾಳ ಚೆನ್ನಾಗಿದೆ, ಸೂಪರ್ ಆಗಿದೆ, ನಾಳೆ ನನ್ನ ಮಾಳ ಮಾಡ್ಕೊಂಬ ಅಂತ ಹೇಳ್ಯಾನ.
ಅದಕ್ಕೇನಾಗೈತಿ ಅಂತದ?
ಏ ಅವಕ್ ಏನ್ ತಿಳಿಯಂಗಿಲ್ಲ, ಅವು ಬ್ಯಾರೆ ದೇಶನಾಗ ಕಲ್ತ್ ಬಂದಿದ್ದು ಅವ. ಸುಮ್ಮ ನೀ ಮಾಡಿಕೊಡ್ ರೊಕ್ಕ ಕೊಟ್ಟಾನ ತಗೋವೇನ, 2000 ರೂಪಾಯಿ ಕೊಟ್ಟಾನ.
ಅಲ್ಲ ಹೋಳಿಗೆ ಮಾಡ್ಬೇಕ, ಅದೆಲ್ಲಾನು ಅದ್ಸರಿ ಮಾಡ್ಬೇಕು, ಬೆಳೆ ಬೆಳೆದ ನಿಂದಿಲ್ಲ ಮಾಡಿಟ್ಟಿದನ್ನ ಅಂತ ಕುಂತ್ಕೊಂಡು ನೀ ಅಡಿಗೆ ಮಾಡಕ್ ಬರ್ತೈತಿ? ನಡ್ ಹೋಳಿಗೆ ನಡ್ಸಾಕ್ ಬರ್ಲೈತಿ. ಅಲ್ಲಿ ಈಗ ನನ್ ಮತ್ತ ಅವ್ರು ಹೋಳಿಗೆ ಮಾಡಿ ಕಟ್ಟ ಅಂದ್ರೆ ಅವ್ನ ಹೇತ್ ಬರ್ತಾಳೋ ಏನ ರೋಗ ಬರ್ತಾಳ ಮಾಡಾಕ? ಹೋಗ ಏನು ಹುಚ್ಚುಗಳ ಅಂತ ಹೋಗ್ತಾರ, ನಾವ ಸಿಹಿ ಹೆಚ್ಚಿದೆ ಅವಕ್ಕ.
ಏ ಯವ್ವ ನಿನ್ನ ಕಾಲ್ ಮುಗಿತೇನೆ ಏನ, ಅವ್ ಮೊದ್ಲ ಕೆಲ್ಸ ಗಿಲ್ಸ ಬಿಡಿಸ್ ಗಿಡ್ಸಾನು ಉಸಾಬರಿ ಸುಮ್ಮ ಅವನ್ ಮಾಡದ ಇದು ಎಲ್ಲಾ ಮಾಡಿಕೊಡ್ನಿ ಅವಂಗ, ಸುಮ್ಮ ಹೂ ಅನ್ಸುನ ಅವಂಗ, ಸುಮ್ಮ ಎದಕ್ ತಲೆ ಕೆಡಿಸ್ಕೋತಿ?
ಅಲ್ಲಲ್ಲ ಜೀವದಾನ ಐತೆ, ಜೀವದಾನ ಐತೆ, ಅದ್ ಎಂತ ಅದ ಯಪ್ಪ ಜೀವದಾನ ಇದ್ದ ಅದ್ ಹೆಂಗ ಇದನ್ ಮಾಡ್ತಿ ಮಾಳ?
ಛೇ ಅವ್ ಏನ್ ಅವ್ನ್ ತಿಳ್ಕೊಂಗಿಲ್ ಬಿ ಅವ್ರ ಫಾರಿನ್ ಮೈಂಡ್ ಅದ, ನೀ ಏನ್ ಒಟ್ಟ ನೀನು ತಿಳ್ಕೊಂಗಿಲ್ ಒಟ್ಟ.
ಏನ್ ಹೋಗಪ್ಪ,
ಸುಮ್ಮ ತಗೋ ರೊಕ್ಕ, ಅವನ್ ಮಾ ಮಾಡಿ ಕೊಡ್ನಿ ಸುಮ್ಮ.
ಏನ್ ದೊಡ್ಡ ಟೆನ್ಷನ್ ಅಪ್ಪ ಆಯ್ತು ನಮಗ.
ಏ ಯವ್ವ, ಅವ್ ನಮ್ ಸರ್ ಅಂದ ಮಾಳ ಮಾಡಿದೇನ?
ವಾ ಹಿಡಿಯುವ ಕೊಡ ನಿಮ್ಮ ಸರ್ನ ಮಾಳ.
ಏನ್ ಅವನ್ ಮಾಳ ಮಾಡ್ಕೊಂಡ್ ಬರ್ಬೇಕಂತ ಏನ್ ಹುಚ್ಚುಗಳು.
ಇತ್ತೋರಿ ನಿಮ್ ಸರ್ ಮಾಳ ಕೊಡ್ರಿ ಅವಂಗ.
ಅದೇನೋ ಜೀವದಾನ ಇದ್ದು ಕಾರ್ ಮಾಳ ಮಾಡಿಸೋತಾರೆ ಅಂತ ಸರ್ ಯಪ್ಪ ನಿಮ್ಮ ಸರ
ನೋಡ್ರಲ್ಲ,
ಏ ಅವ್ನ್ ಹೂ ಅನ್ಕೊಂಡ ಹೋಗುದ್ ಬೇ,
ಅಂತ ಅಂತ ಅದಕ್ಕೆ ಬುದ್ಧಿ ಬೊಕಲ್ಲ ಮಾಡಿಸ್ಕೋತತಿ.
ಬದುಕಿದಾಗನ ಮಾಳ ಮಾಡಿಸ್ಕೋಬೇಕ್ರ ಅದ.
ಅದು ಎಂತ ಅದ ಯಾವಾಗ ಏಡ ಹುಟ್ಟಿದ್ದದ.
ಮನುಷ್ಯ ಐತೇನ್ ಏನೈತದ?
ಹೋಗ ಹೋಗ ಹೋಗ.
ಅವ್ ತಿಳಿಯಂಗಿಲ್ಲ ಅಂತ ಹೇಳ್ದೆ. ನಾವು ಸಾಲಿ ಫಾರಿನ್ಯಾಗ ಕಲ್ತಿದ್ದು ಅವ.
ಹೌದೌದ್ರಿ, ಅವ್ರಿಗ್ ತಿಳಿದಿಲ್ಲ, ನಿಮಗ್ ತಿಳಿತೈತಿ, ಹೋಗ್ರಿ ತಗೊಂಡ್ ಹೋಗ್ರಿ.
ನಮ್ ಸರ್ ಮಾಳ ನೋಡಿ.
ಬೇಬಿ, ಯಾಕೋ ಟಯರ್ಡ್ ಆಗ್ತಿದೆ, ಹೋಟೆಲ್ಗೆ ಹೋಗೋಣ?
ಹೋಟೆಲ್ಗೆಲ್ಲ ಬೇಡ ಅಮ್ಮ, ನಾನು ಮಾಳ ಮಾಡಕ್ ಹೇಳಿದೀನಿ ರಾಮ್ಗೆ. ರಾಮ ನಾನು ಮಾಳ ತಗೊಂಬರ್ತಾ ಇದ್ದಾನೆ.
ಮಾಲಾ? ವಾಟ್ಸ್ that Mala? Google ಅಲ್ಲಿ ಬರ್ಲಿಲ್ವಲ್ಲ ಅದು?
ಒಂದ್ ಗೂಗಲಲ್ಲಿ ಬಿಡು, ಒಂದ್ ಸರ್ತಿ ಟೇಸ್ಟ್ ಮಾಡು, ಏನಿರುತ್ತೆ ಮಾಳ,
Is it?
First class ಇರುತ್ತೆ.
Oh, I see.
ಒಂದ್ ಟೇಸ್ಟ್ ಮಾಡು ನೀನು, ನಾಳೆ ನೀನೇ ಅಂತ್ಯ, ಏ ನಂದು ಮಾಳ ಮಾಡ್ಲೇಬೇಕು ನೀವು ಅಂತ.
Okay, yeah.
ಹಾ ಬಂದ ನೋಡು ತಗೊಂಡು.
Yeah, he's coming.
ಅವನಪ್ಪನ ಜೀವನದಾಗ ಮೊಟ್ಟ ಮೊದಲ ಬಾರಿಗೆ ನೋಡಪ್ಪ ನಾರ ಇದ್ದ ಒಂದು ಮಾಳ ಮಾಡೋದ. ಎಂತೆಂತವ್ರ ಹುಡ್ತಾರೋ ಮಾಳ ಮಾಡ್ಬೇಕಂತ ಇವ್ನು.
ಬಾರಪ್ಪ ರಾಮ, ನೀನು ಎಷ್ಟು ವೇಟ್ ಕುಡು ಕುಡು.
ಈ ತೋರಿ ಸರ, ನಿಮ್ಮ ಮಾಳ ನೋಡ್ರಿದ.
ಹಾ ನನ್ ಮಾಳ ಈಗ ನನ್ನ ಮಾಳನ ನನ್ನ ಹೆಂಡತಿಗೆ ಟೇಸ್ಟ್ ಮಾಡಿಸ್ತೀನಿ ನೋಡು, ಹೇಗೆ ಆಗತ್ತೆ.
ಏನು ಹುಚ್ಚುಗಳು ಕೂಡಿರೋ ಯಪ್ಪ, ಇವನು ಮಾಳ ಮಾಡ್ಬೇಕಂತ ಇನ್ನ ಏನ್ ತಲಿ ಕೆಡಿಸ್ತಾನೋ ಯಾರಿಗೂ.
ಬೇಬಿ, ಡಿನ್ನರ್ ಅಂತೂ ಫಸ್ಟ್ ಕ್ಲಾಸ್ ಆಗಿತ್ತು.
ತುಂಬಾ ಚೆನ್ನಾಗಿರುತ್ತೆ.
Super.
ನಾನು ಅದಕ್ಕೆ ಹೇಳಿದ್ ನೀನು ಹೋಟೆಲ್ ಬೇಡ, ಇಲ್ಲೇ ಮಾಡೋಣ ಅಂತ.
Yeah yeah, is it good idea? ನಾಳೆ ನನ್ ಮಾಳ ಮಾಡೋಣ.
ನಿನ್ ಮಾಳ ಹಾ ಓಕೆ ಮಾಡ್ಸೋಣ.
ಯಾ
ಒನ್ ಡೇ ನಿನ್ ಮಾಳ, ಒನ್ ಡೇ ನನ್ ಮಾಳ ಮಾಡ್ಸೋಣ.
ಯಾ, ನನ್ಗೂ ಅಡ್ಗೆ ಮಾಡೋದು ಕಿಚನ್ ಅಲ್ಲಿ ಕೆಲಸ ತಪ್ಪುತ್ತೆ.
ಓಕೆ ಓಕೆ ಬೇಬಿ, ನಿನ್ಗೋಸ್ಕರ ಮಾಡ್ಸೋಣ. ಅವ್ನ್ ಮಾಳ ಮಾಡ್ಲೇಬೇಕು, ಇಲ್ಲಾಂದ್ರೆ ಕೆಲಸ ತೆಗಿಯೋಣ ಅವನ್ನ.
Yes, you are right.
Hey Ram, ನಿಂತ್ಕೋಪ.
ಯಾಕ್ರಿ ಸರ?
ಏ ಮಾಳ ಮಾಳ ಚೆನ್ನಾಗಿತ್ತಪ್ಪ,
ಇದೊಂದ್
Super.
Super ಆಗಿತ್ತು. ಈಗ ನಾಳೆ ನನ್ನ ಹೆಂಡತಿ ಮಾಳ ಮಾಡ್ಕೊಂಬ. ದುಡ್ಡು ಕೊಡು, ದುಡ್ಡು.
ಏನ್ ಹೇಳತ್ತೀರಿ ಸರ? ನಿಮ್ಮ ತಲೆಯಾಗದು ಏನ ಬುದ್ಧಿಗೆ ಹಾಕಲ್ಲ ಏನಾರ ಐತೋ ಇಲ್ಲೋ ನಿಮಗ?
ಯಾಕೆ ಯಾಕೆ
Ram, why not doing my ಮಾಳ? ಮೊನ್ನೆ ನಿಮ್ಮ ಅಪ್ಪನ್ ಮಾಳ ಮಾಡಿದ್ರಿ, ನಿನ್ನೆ ಇವ್ರ ಮಾಳ ಮಾಡಿದ್ರಿ, ನಾಳೆ ನನ್ ಮಾಳ ಮಾಡ್ಬೇಕು.
ಏ ಮೇಡಮ್ ಅವ್ರ, ಹಂಗೆಲ್ಲ ಹೆಂಗಸೂರ್ ಮಾಳ ಮಾಡಕ್ ಬರುದಿಲ್ರಿ.
ಹೇಗ್ ಬರೋಲ್ಲ?
ಯಾಕೆ ಮಾಡಕ್ ಬರಲ್ಲ? ಹೆಂಗಸರು ಎಲ್ಲದರಲ್ಲೂ ಮೇಲಿದ್ದಾರೆ, ಇದ್ರಲ್ಲಿ ಯಾಕೆ ಮಾಡಕ್ ಬರಲ್ಲ?
ನೀವು ಇದ್ರಾಗನು ಫಸ್ಟ್ ಆಗೇ ಬಿಡವ್ರ ನೀವು, ಲೇಡೀಸ್ ಫಸ್ಟ್ ಅಂತ ಹೇಳಿ.
ಎಸ್,
ಮಾಡ್ಲೇಬೇಕು ನೋಡಪ್ಪ, ನೀನ್ ಮಾಡ್ಲೇಬೇಕು ಮಾಳ.
ನಮ್ಗೆ ನಾಳೆ ಮಾಳ ಮಾಡ್ಕೊಂಡ್ ಬರ್ಲೇಬೇಕು,
ನಮ್ಮ ಅವ್ವ ತಟ್ಲಿ ತಗೊಂಡ್ ಬಡಿತಾಳ್ರಿ, ಹೇಳ್ರಿ ಕೇಳ್ರಿ.
ಅದೆಲ್ಲ ನಮ್ಗೆ ಗೊತ್ತಿಲ್ಲ. ನಿನ್ ನೌಕರಿ ಬೇಕಲ್ಲ, ನಿನ್ ಕೆಲ್ಸ ಬೇಕಲ್ಲ, ಜಾಬ್ ಬೇಕಲ್ಲ ನಿಂದು, ಹಾಗಿದ್ರೆ ಮಾಳ ಮಾಡ್ಕೊಂಡ್ ಬರ್ಲೇಬೇಕು ನೀನು.
ಬರ್ಲೇಬೇಕು. ನಿನ್ನೆ ಇವ್ರ ಮಾಳ ಮಾಡಿದ್ರಲ್ಲ, ಅದು 1500 ಕೊಟ್ಟಿದ್ವಿ, ಇದು 2000 ಇದೆ.
ತಗೋ
ನನ್ ಮಾಳ ನಿಮ್ಮ ಅಪ್ಪನ್ ಮಾಳ ಮಾಡಿದ್ರಲ್ಲ, ಇವ್ರ ಮಾಳ ಮಾಡಿದ್ರಲ್ಲ, ಅದಕ್ಕಿಂತ ಗ್ರ್ಯಾಂಡ್ ಆಗಿ ಮಾಳ ಮಾಡ್ಬೇಕು, ಸೂಪರ್ ಆಗಿರ್ಬೇಕು.
ನಾಳೆ ಮಾಡ್ಕೊಂಬಾ ಮಾಳ.
ಛೀ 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 ಛೀ, ಚಲೋ ಗಂಟು ಬಿದ್ರಪ್ಪ ಇವ್ರು. ಆತಿನ್ ನಮ್ಮವ್ವ ನನ್ ತಟ್ಲಿ ತಗೊಂಡ ಬಿಡಿತಾಳ.
ಇವ ಒಂದ್ ಹರಿಯಾಗಿಂದ ಕೈ ಪುರ್ಸೊತ್ತಿಲ್ಲ ನೋಡ್. ಬೆಳಗುದು ತೊಳೆದು ಬೆಳಗುದು ತೊಳೆದು ಏನ್ ರಗಡ ಹಾಕಿ ಹೋಗ್ತೇವ ನನಗ ಕೈ ಕಾಲು ಹರಿಯಾಕತ್ತು. ಏನ್ ಮಾಡ್ಲಿ, ಎಲ್ಲಾರು ಮಾಡ್ದ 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 ಮಾಡ್ದ.
ಯವ್ವ ದೊಡ್ಡ ಗಾತ ಆತ್ ಬೇ, ಬಾಳ ಕೆಟ್ಟ ಗಾತ ಆತ.
ಆ ಯಾಕಪ್ಪ ಯಾಕ ಯಾಕೆ ಏನು ಸಾತಿರ್ತಾನ?
ಅವೇನ್ ಸಾಯ್ಲಿಲ್ಲ,
ಮತ್ ಮಾಳ ಮಾಡಿಸ್ಕೊಂಡು ಜೀವನ ಅದಕ್ಕ ಸತ್ಯ ನಾನು ಏನ್ ಗಾತಾತಿಲ್ಲ.
ತಗೊಂಡ್ ಹೋದ್ನ್ಯಾ ಕೊಯ್ಟ್ನೆ ಅವಂಗ, ನೋಡ್ರಿ ನಿಮ್ ಮಾಳ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಒಳಗ್ ಹೋದ, ಹೆಂಡತಿನೂ ಕರೆದ, ಇಬ್ರು ಹಚ್ಚಿ ಪಡ್ತಾ ಬಡದ್ರ.
ಅಯ್ಯೋ
ಈಗ ಅವ್ನ್ ಹೆಂಡತಿ ಏನಂತಾಳ, ಬಾಳ ಚೆನ್ನಾಗಿದೆ ನಂದು ಮಾಳ ಮಾಡ್ಕೊಂಡ್ ಬನ್ನಿ ಅಂತ ಹೇಳ್ಯಾಳ.
ಹ್ಮ್
ರೊಕ್ಕಾನು ಕೊಟ್ಟಾಳ.
ಒಳ್ಳೆತನ ಯಪ್ಪ, ನನಗೆ ಕೆಲ್ಸ ಆಗೋಲ್ಲ. ನೀನ್ ಹೆಂಡ್ತಿ ನಿಮ್ಮಲ್ಲಿ ಹೆಂಡ್ತಿ ಹೆಂಡತಿ ಮುಂದೆ ಹೇಳ, ನೀನ್ ಹೆಂಡ್ತಿ ಮಾಡ್ತಾಳ ಕಟ್ಕೊಂಡ್ ಹೋಗ್ಕೊಡ. ನನ್ನ ನಿಗುಲಪ್ಪ ಆಗೋದಿಲ್ಲ ನನಗ.
ಯಾಕ್ರಿ ಅತ್ತಿರಿ, ಏನತ್ರಿ?
ಅಲ್ಲ ಮೊನ್ನೆ ಮಾಡದ್ ಮಾಡಿ ಕೊಟ್ಟಿವ, ಅದನ್ನ ಉಂಡಾನ ನಂದ್ ಮಾಡ ಅಂದ, ಅವನ ಮಾಡಿ ಕೊಟ್ಟೆ. ಈಗ ಅವ್ನ ಹೆಂಡತಿದ್ ಮಾಡ್ಬೇಕಂತ ಆಗೋಲ್ಲ ನನಗ.
ರೀ ಏನ್ ಶಾನೆ ಅದ್ರ ಏನ್ ಏನದಿರಿ ನೀವ? ಯಾರ ಹೆಂಗಸುರ್ ಮಾಳ ಮಾಡ್ತಾರ ಏನ್? ಅವ್ರ ತಲೆ ಕೆಟ್ಟತಿ, ನಿಮ್ ತಲೆ ಕೆಟ್ಟತಿ?
ಅಲ್ಲ ಏನಾಗೈತೆ ಅದಕ್ಕೆ ಮಾಳ ಮಾಡ್ತಾರೆ ಹೆಂಗಸರ್ದು.
ಹಂಗಲ್ಲ, ಅವ ಪಾರಿನ್ಯಾಗ ಕಲ್ತಿದ್ದು, ಅವ ತಿಳಿಂಗಿಲ್ಲ ಅವಕ್ಕ.
ನೋಡ್ರತ್ತಿರಿ, ಅವ್ರ ಎಲ್ಲರ ಕಲಿವಾರ, ನಮ್ಗ ಏನ್ ಮಾಡೋದೈತಿ?
ಅವ್ರ ಸುಡುಗಾರ ಕಲಿವಲ್ರಿ, ನಮ್ಮನೆ ಹಣ ಬರತ್ತಾರ ಬೇಕನಕ ಮಾಡಾಕೈತೆ.
ಅಲ್ಲ, ಅದನ್ನ ಹಂಗ ಆಗ್ತೈತಿ ಮಾಡಾಕ. ಆಕಿನ್ ಕರಿ ಇಲ್ಲಿ, ಮಾಡಿ ಕೊಡ್ತೇನೆ ಆಕಿಗೆ. ಬ್ಯಾಳಿ ಹಾಕ್ಬೇಕು, ಹೋಳ್ಗಿ ಮಾಡ್ಬೇಕು, ಎಲ್ಲಾ ಐದ್ ತರ ಪಲ್ಯ ಮಾಡ್ಬೇಕ. ಏನ್ ಹಂಗ ಬರ್ತೈತಿ ಇಲ್ಲಿ ಒಬ್ಬಾಕಿ ಮಾಡೋದೇನ?
ಒಂದಾನ ಎರಡಾನ ಆಗೋಲ್ ತಮ್ಮ ನಮಗ, ನೀನ ಮಾಡಿಸ್ಕೊಂಡ್ ಹೋಗ್, ನಮ್ ನಿಗುಲಪ್ಪ.
ಹಂಗಲ್ ಬೇ, ಇದೊಂದ ಮಾಡಿ ಕೊಡ್ರಿ, ಆಕಿ ಹೆಂಡ್ತಿ ಒಬ್ಬಾಕಿ ಅದಾಳ, ಹೇಳಿದ್ ಕೇಳ್ರಿ.
ಅತ್ತಿರಿ, ಈಗ ಎರಡ್ ಸತಿ ಮಾಡಿದ್ದಕ್ಕ ನನ್ ನಡ ಬೆನ್ನ ಎಲ್ಲಾ ಬಿದ್ದು ಹೋಗೇತಿ. ಇನ್ ಅವ್ನ್ ಹೆಂಡ್ತಿದ್ ಮಾಡೋದು.
ರಗಡ್ ಮಾಡಿದಿ ಬಾಯವ, ರಗಡ್ ಮಾಡಿಟ್ಟಿದಿ
ಬರ್ರಿ ನೀವ್ ಒಳಗ್ ನೋಡ್ರಿ.
ಯವ್ವ ಹೇಳಿದ್ ಕೇಳ್ಬೇ.
ಎಲ್ಲ ಏನ ಏನಪ್ಪ ನೀವು ನಿನ್ ಹೆಂಡತಿನ ಕೇಳು.
ಯವ್ವ, ಅವ್ನ್ ನಮ್ ಸರ್ಂದ ಹೆಂಡತಿದೊಂದ ಮಳ ಮಾಡಿ ಕೊಟ್ಬಿಡ.
ಓ
12 ಸಲ ಫೋನ್ ಹಚ್ಚಾತಾನ, ಫೋನ್ ಎತ್ಲಿಲ್ಲ, ಮತ್ತ ಅದಕ್ಕೂ ಒಂದಂತಾನ. ಅದಕ್ಕ ಸುಮ್ಮ ಅದೊಂದ್ ಮಾಳ ಮಾಡಿ ಕೊಡು, ಹೋಗಿ ಕೊಟ್ಟ ಬಂದ್ ಬಿಡ್ತಾನ ಅವಂಗ.
ನನಗ ಆಗೋದಿಲ್ಲ ತಮ್ಮ, ನಾ ಹರಿಯಾಗ ಒಂದ್ ದಿವ್ಸ ಮಾಡ್ಸೋ ಅದನ್ನ ಬೇರೆ ಕುದಿ ಹಾಕಿದಾನ, ಮಾಡಿ ಕಟ್ಟಿದ, ನನ್ ಕೆಲಸ ಆಗೋಲ್ಲ. ನೀನ್ ಏನ್ ಹೇಳ ಮಾಡ್ತಾ
ಹಂಗಲ್ ಬೇ, ಇವತ್ ಒಂದ್ ದಿವ್ಸ ಅವ್ನ ಹೆಂಡತಿದೊಂದ್ ಮಾಳ ಮಾಡಿ ಕೊಟ್ಟೆ ಅಂತಿಕೋ, ಅವ್ ಸುಮ್ಮ ಇರ್ತಾವ. ಏ ಶಾಂತ, ಏ ಶಾಂತ,
ಏನು
ಏನಂತ್ರಿ ಅತ್ತಿರಿ?
ಏನೇ ಅವ್ನ ಹೆಂಡತಿ ಮಾಡ ಅಂತಂದ ಯಾಕೆ ತಿಳಿಸಿ ಅವಾಗ?
ಯವ್ವ ನನ್ನ ಹೆಂಡತಿದಲ್ಲ, ನಮ್ ಸರ್ ಹೆಂಡತಿದ ಮಾಳ. ಎಲ್ರ ಈಕಿದ್ ಮಾಡ್ಕೊಂಡ್ ಕುಂತೀನಿ.
ಅಕ್ಕಿನ ಹೇಳ್ತಾನೆ, ಇಕ್ಕಿನ ಯಾಕೆ ಅಕ್ಕಿನ ಹೇಳ್ತಾನ?
ಅತ್ತಿರಿ ರೀ, ಏನ್ರಿ ನಿಮ್ದ?
ಆಕಿನೊಂದ್ ಮಾಳದ ಮಾಡಿ ಕೊಡ್ರಿ, ಏನ್ ಹೋಗಿ ಕೊಡ್ತೇನೆ. ಅವ್ನ್ ಸುಮ್ಮ ತಲಿ ತಿಂತಾನ, ಫೋನ್ ಹತ್ತಾತಾನ ಬರೇ ಬರೇ.
ಅತ್ತಿರಿ ಹೇಳ್ರಿ ಅವ್ರಿಗೆ, ನನ್ಗಂತೂ ಆಗುದಿಲ್ಲ ಮಾಡಾಕ.
ನನಗೂ ಆಗುಲಿವ.
ನೀವೆಲ್ಲಾರ ಆಟ ಹಚ್ಚಿದ್ರೇನ? ಅವನೊಮ್ಮೆ ಆಕಿದೊಮ್ಮೆ ನಮ್ ಮನಿಯೊಳಗ ಮೂರ್ ಮೂರ್ ಮಾಳ ಮಾಡೋದು ಇಲ್ಲಿ.
ಹಾ ಗೊತ್ತಾಗುಲ್ಲ,
ಅತ್ತಿರಿ ಮಾಡ್ಬಾರ್ದ್ರಿ ಹಂಗ. ಅಲ್ಲ, ನಿಮ್ಮ ಅಪ್ಪ ಒಂದೊಂದ್ ಮಾಡಿದೇರಿ, ಸಾಕಾಗಿಲ್ಲ ನಿಮ್ಗ?
ಏ ಅವ್ನ್ ತಲಿ ತಿನ್ನತಾನ, ನಾವು ಸಾಲಿ ಕಲ್ತಿದ್ದು ಅವೆಲ್ಲ.
ಈಗ ಅವ್ನ ಹೆಂಡತಿದ್ ಮಾಡ್ಕೊಡ್ತೇವಿ, ಆಮೇಲೆ ಅದನ್ನ ನಿಮಗ್ ತಲೆ ಕೆಟ್ಟ ಆಮೇಲೆ ನಿಮ್ದು ಮಾಡಂತೇವಿ.
ಯಾರ್ ತಗೋ ಫೋನ್ ಎತ್ತುದಿಲ್ಲ ನಾನು.
ಬರ್ರಿ.
ಏನಾರ ಮಾಡ್ಕೋ.
ಏನ್
ನಡಿವ ನಡಿ, ಅಲ್ಲಿ ಏನೋ ಅಂತಾರಲ್ಲ ಅವನು ಸಾಬರ್ರಿ.
ಇದಲ್ಲ ರಾಮ್ ಮನೆ?
ಹಾ ಇಲ್ಲಿ ಐತೆ.
ರಾಮ್, ಮಿಸ್ಟರ್ ರಾಮ್,
ಏ ನಮ್ ಬಾಸ್ ಇಲ್ಲೇ ಬಂದೆ ಅಂಬಲ್ಲ, ಒಂದ ಆವಾಜ್ ಇದ.
ಅಯ್ಯೋ, ಇಲ್ಲೇ ಬಂತಿರಲ್ಲ ರೀ ಭಾವ ಅದ.
ಬಾಬಾ
ರಾಮ್,
ಯಾರಪ್ಪ?
ನಾವು ನಿಮ್ಮ ರಾಮ್ ಅವ್ರು ಕೆಲಸ ಮಾಡ್ತಾರಲ್ಲ, ಅವ್ರ ಆಫೀಸ್ ಬಾಸ್ ನಾನು.
ಹಾ ಹಾ
ಅವ್ರಿಗೆ ಮೊನ್ನೆ ನೀವು ಮಾಳ ಮಾಡಿದ್ರಲ್ಲ, ನಿಮ್ಮ ಯಜಮಾನ್ರದ್ದು ಅವ್ರು ಮಾಳ ಮಾಡಿದ್ರೆ ಅವ್ರು.
ಹೌದಾ? ಹಾ
ನಮಸ್ತೆ. ಹಲೋ, ಯಾಕೆ ನಮ್ಮ ಮಾಳ ಮಾಡಿದ್ರಲ್ಲ, ತುಂಬಾ ಚೆನ್ನಾಗಿತ್ತು ಅಮ್ಮ.
ಹಾ
ಏನು ಅಡಿಗೆ ಸೂಪರ್. ನನ್ನ ಮಾಳ ಆ ತರ ನೋಡೇ ಇಲ್ಲ ನಾನು. ನನ್ನ ಮಾಳ ಮಾಡಿದ್ರಲ್ಲ, ಎಕ್ಸಲೆಂಟ್. ಬಟ್ ಒಂದು ಪ್ರಾಬ್ಲಮ್ ಆಗ್ತಾ ಇದೆ ಅಮ್ಮ, ಯಾಕೆ ನಾನು ಹೆಂಡ್ತಿದೆ ನಮ್ಮ ಮಿಸ್ಸಸ್ ಅವ್ರದ್ದು ಮಾಳ ಯಾಕೆ ಮಾಡ್ತಾ ಇಲ್ಲ ನೀವು?
Why not doing my mala?
ಏನ್ ಒದರಾತಾವ ಒಟ್ಟ ಪಾಟ?
ನಿನಗ ಅವಾಗನ ಹೇಳಿನಿ, ಈಕಿಂದ ಮಾಳ ಮಾಡಿ ಕೊಡುನು, ಅವು ಬರುದಿಲ್ಲ ಅಂತ ಏಕೇಶಿ. ನೀ ಏನ್ ಒಟ್ಟ.
ಪ್ಲೀಸ್ ರಾಮ್, ಅವ್ರು ಹೇಳಿ ಅವ್ರಿಗೆ ಪ್ಲೀಸ್. ನನ್ನ ಹೆಂಡತಿ,
Please do my mala, please please.
ನೀನ ತಿಳಿಸಿ ಹೇಳ, ಅವ್ರ ತಿಳಿಸಿ ನಾ ಏನ್ ಕಿತ್ತು ಓಡ್ತಾರ ಅವ್ರ ತಿಳಿಸಿ ನೀನ.
Please my wife is ಮಾಳ ಮಾಡಿ ಅಂತ ಹೇಳಿ.
ಅವ್ರ ಈಕಿನ್ನೊಂದ ಮಾಳ ಮಾಡಿ ಕೊಡೋಣತಾರ. Madam, you don't worry, I will say sis.
I want my mala dinner, please do.
ಅವ್ರ ಏನ್ ಅನ್ನತಾರು, ಅವ್ರ ಮಾಳದ ಊಟ ಬೇಕಂತ.
ಎಸ್ ಮಾ, ಎಸ್, ಪ್ಲೀಸ್
ಏನ್ ನೀ ಹೇಳ್ತ, ಏನ್ ನಾನ ಹೇಳಂದಾರ? ನಾ ಹೇಳಕಾತ್ರ 5 ನಿಮಿಷ ಅಂದ್ರ ಕಿತ್ತು ಓಡ್ತಾರ ಮತ್ತ ಅವ್ರ. ಸರಲ್ಲ ಹೇಳ, ಹರಿ ಗಾಲಿ ತಂದು ಓಡ್ತಾರ ಅವ್ರ.
ನಮ್ ಭಾಷೆ ಚಾಲು ಮಾಡೋನೇನ ಅತ್ತಿ? ನಮ್ ಭಾಷೆ ಚಾಲು ಮಾಡೋನೇನ್ರಿ?
ಅದ ನೋಡಟ.
What she talking, Ram?
ಅಯ್ಯೋ, ಏನ್ ಇದು ಕಟ್ರ ಪಟ್ರ ಕಟ್ರ ಪಟ್ರ.
ಪ್ಲೀಸ್ ರಾಮ್, ಮಾಡಿಕೊಡ್ಲೇಬೇಕು ನೀವು. ನನ್ನ ಹೆಂಡತಿ ಮಾಳ ಮಾಡ್ಲೇಬೇಕು ನೀವು.
ಓ, ನನ್ ಮಾಳ ಮಾಡ್ಲಿಕ್ಕೆ ದುಡ್ಡು ಏನಾದ್ರೂ ಕಮ್ಮಿ ಬಿದ್ದಿದೀಯಾ? Babe, please give some money,
ಎಷ್ಟು ಬೇಕಪ್ಪ ನಿನ್ ದುಡ್ಡು? ಹಾ ಹೇಳು, ನಾನು ಹೇಳ್ತೀನಿ.
ಅತ್ತಿರಿ,
ನನ್ ಮೇಡಮ್ ಪ್ಲೀಸ್, ನನ್ನ ಹೆಂಡತಿ ಮಾಳ ಮಾಡ್ಲೇಬೇಕು ನೀವು, ದಯವಿಟ್ಟು ಮಾಡಿ.
please.
ಸರ್ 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 ಸರ್, ನಿಮ್ ದುಡ್ಡು ನಮಗ್ ಬೇಕಾಗಿಲ್ಲ ಅತ್ತಿರಿ, ಹೇಳ್ರಿ ಅವ್ರಿಗೆ ಒಂದ್ ಸ್ವಲ್ಪ.
ಏಯಪ್ಪ, ನಾ ಹೇಳೋದಟ್ ಕೇಳಿಲ್ಲಿ.
ಏನು?
ಮೊನ್ನೆ ಮಾಳ ಯಾಕೆ ಮಾಡಿದ್ದೀವ ಅಂದ್ರ, ಇವ್ರಪ್ಪ ನೆಗದ್ರ ಕೌಲ ಸೇರಿದ್ದಾವ, ಸತ್ತಿದ್ದಾವ, ಅದಕ್ಕಾಗಿ ಅವನು ಮಾಳ ಮಾಡಿದೆವು.
ಹಾ ಹಾ, ಓಹೋ ಓಹೋ, ಹ್ಮ್ ಹ್ಮ್,
ಮಾಡಿದಿವ. ನೀ ಒಂದ್ ಊಟ ಮಾಡಿದಲ್ಲ, ಅದ ಸತ್ತದ್ದನ.
ಹಾ, ಏ ತುಂಬಾ ಚೆನ್ನಾಗಿತ್ತು. ಏನ್ ಮಾಳ! ಆಮೇಲೆ ನೆಕ್ಸ್ಟ್ ಡೇ ನನ್ ಮಾಡಿದ್ರಲ್ಲ ಮಾಳ, I am proud of you, proud of you. ಏನ್ ರುಚಿ ಅದು ಅಡಿಗೆ. ಏ ನನ್ ಮಾಳ ನೋಡಕ್ ಎರಡು ಕಣ್ ಸಾಲದು, ಅದ್ ಚೆನ್ನಾಗಿ ಮಾಡಿದ್ರಿ ನೀವು ನನ್ ಮಾಳನ.
It's very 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 nice.
Very good.
What is that ಕೋಳಿ?
ಹಂಗಲ್ಲಪ್ಪ, ನಿನ್ನ ಮಾಳ ಮಾಡಬಾರ್ದಿತ್ತು ನಾವ, ಆದ್ರೂ ನಾವ್ ಮಾಡಿ ಕೊಟ್ಟಿವ.
ಹಾ,
ಆ ಮಾಳ ಸತ್ತಾರ್ದು ಮಾಡ್ತಾರ. ಆ ಮಾಳ ಸತ್ತಾರ್ದು ಮಾಡ್ತಾರ, ಜೀವಿದ್ರ ಮಾಡಬಾರ್ದು. ಈಗ ನಿನ್ ಹೆಂಡತಿ ಮಾಳ ಮಾಡಂತಿಲ್ಲ ನೀನ, ನಿನ್ ಹೆಂಡತಿ ಸಾಯನ್ನ ಮಾಡ್ತಾನ.
ಹ್ಮ್ ಹ್ಮ್. Hey, you stop! What is people is remain there? Go. Where is nonsense people? Hey, hey, go! Go this back. Come, come.
ಏನ್?